ನಮಸ್ಕಾರ ನನ್ನ ಯೂಟ್ಯೂಬ್ ಫ್ಯಾಮ್ಲಿ, ನೀವೆಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ನಾನಿವತ್ತು ನಿಮಗೆ ಹೊಸದೊಂದು ಸ್ವೀಟ್ ರೆಸಿಪಿಯೊಂದಿಗೆ ಬಂದಿದ್ದೇನೆ. ನೋಡಿರಿ, ಸೂಪರ್ ಆ್ಯಂಡ್ ಸ್ಪಾಂಜಿ ಆಮೇಲೆ ಡಿಲಿಷಿಯಸ್ ಆಗಿರುವಂಥ ರಸಗುಲ್ಲ ತೊಗೊಂಡು ಬಂದೇನೆ. ಈಗ ನೋಡಿರಿ, ಶುಭಮ್ ಹಾಲು ತೊಗೊಂಡೇನಿ. ನಂದಿನಿ ಒಳಗೆ ಶುಭಮ್ ಅಂತ ಬರ್ತದಲ್ಲ, ಈ ಹಾಲಿಂದ ಮಾಡಿದ್ರೆ ನಿಮಗೆ ಪನ್ನೀರ್ ಚೆನ್ನಾಗಿ ಬರ್ತದೆ. ಅದಕ್ಕೆ ಅದನ್ನು ತೊಗೊಂಡೇನಿ. ಆಮೇಲೆ ಪಾತ್ರೆ ಒಳಗೆ ಒಂದು ಸ್ವಲ್ಪ ನೀರು ಹಾಕಿದ್ದೆ, ಒಂದು ಮೂರು ಸ್ಪೂನಷ್ಟು. ಆಮೇಲೆ ಹಾಲು ಕಟ್ ಮಾಡಿ ಹಾಕೋಣಂತ. ಪ್ಲಾಸ್ಟಿಕ್ ಕವರ್ ಕಟ್ ಮಾಡೋ ಮುಂದೆ ನೋಡಿರಿ ನಾನು ಯಾವ ರೀತಿ ಕಟ್ ಮಾಡೇನಿ ಅಂತ ತೋರಿಸ್ಲಿಕ್ಕೆ ನಿಮ್ಗೆ. ಟಿಪ್ ಇದು ನಿಮ್ಗೆ. ಪೂರಾ ಹಿಂಗೆ ಕಟ್ ಮಾಡಬೇಡ್ರಿ, ಸಣ್ಣ ತುಣುಕು ಕಸದೊಳಗೆ ಹೋದ್ರೆ ಸರಿ ಆಗಲ್ಲ ಅದು. ಯಾಕಂದ್ರೆ ಪ್ಲಾಸ್ಟಿಕ್ ಬೇರೆ, ಹಸಿ ಕಸ ಬೇರೆ, ಒಣ ಕಸ ಬೇರೆ ಅಂತಾರೆ. ಹೀಗಾಗಿ ನಾನೇನು ಮಾಡಿದೆ, ಯಾವ ರೀತಿ ಪ್ಲಾಸ್ಟಿಕ್ ಕವರ್ ಕಟ್ ಮಾಡೇನಿ ಅಂತ ತೋರಿಸ್ಲಿಕತ್ತೇನೆ. ಈಗ ಹಾಲು ಕಾಯ್ಲಿಕ್ಕೆ ಇಡೋಣಂತ. ಎರಡು ಲೀಟರ್ ಹಾಲದ, ಆದರೆ ಏನಾಯಿತು, ಇದು ಭಾಳ ತುಂಬ್ತಂಥೇಳಿ ನಾ ಒಂದು ಗ್ಲಾಸಷ್ಟು ಹಾಲು ತೆಗೆದೆ, ಬೇರೆ ತೆಗೆದು ಅದನ್ನು ಕಾಸಿ ಮತ್ತೆ ಉಪಯೋಗಿಸ್ಕೋತೇನೆ ನಾನು. ಈಗ ಉಳ್ದಿದ್ದ ಹಾಲು ಇದನ್ನೆಲ್ಲ ಹಾಕೀನಿ, ಕಾಯ್ಲಿಕ್ಕೆ ಇಟ್ಟೇನಿ. ಇನ್ನೇನು ಕೆನೆ ಬಂತು, ಉಕ್ಕು ಬರ್ಲಿಕ್ಕೆ ಇನ್ನೊಂದು ಎರಡು ನಿಮಿಷ ಅದ ಅನ್ನೋ ಮುಂದೆ ನಿಂಬೆ ಹಣ್ಣಿನ ರಸ ಹಾಕೋಣಂತ. ನಾನೇನು ಮಾಡಿದೆ, ಎರಡು ಸ್ಪೂನು ನಿಂಬೆ ಹಣ್ಣಿನ ರಸ ಹಾಕಿದೆ ಇದಕ್ಕೆ. ಹಾಕಿ ಒಂದ್ಸಲ ಕೈ ಆಡಿಸೋದು, ಎರಡೆರಡೇ ನಿಮಿಷ ಬಿಟ್ಟು ಹಾಕ್ಲಿಕತ್ತೇನೆ. ಆಮೇಲೆ ಒಂದು ಎರಡು ಸ್ಪೂನು ವಿನಿಗರ್ ಹಾಕಿದೆ. ನೀವು ನಾಲ್ಕು ಸ್ಪೂನು ನಿಂಬೆಹಣ್ಣಿನ ರಸ ಕೂಡ ಹಾಕ್ಬೋದು, ಏನು ಚೇಂಜ್ ಆಗಂಗಿಲ್ಲ. ಈಗ ಹಾಕಿ ಚೆನ್ನಾಗಿ ಕೈ ಆಡಿಸ್ಬಿಡೋದು. ಕನ್ಸಿಸ್ಟೆನ್ಸಿ ಹೆಂಗಿರಬೇಕು ಅನ್ನೋದು ನಿಮಗೀಗ ಮುಂದೆ ವೀಡಿಯೋ ನೋಡ್ಕೋತ ಹೋಗ್ರಿ, ಗೊತ್ತಾಗ್ತದೆ. ಪೂರಾ ನೀರು ಬೇರೆ ಪನ್ನೀರ್ ಬೇರೆ ಆಗಬೇಕದು. ಹಾಲು ಉಕ್ಲಿಕ್ಕೆ ಬರ್ತದ ಇನ್ನು ಅನ್ನೋ ಮುಂದೆ ನೀವು ನಿಂಬೆಹಣ್ಣಿನ ರಸ ಹಾಕಬೇಕಾಗ್ತದೆ. ಒಂದು ಲೀಟ್ರ್ ಹಾಲಿಗೆ ಎರಡರಿಂದ ಮೂರು ಸ್ಪೂನ್ ನಿಂಬೆಹಣ್ಣಿನ ರಸ ಬೇಕಾಗ್ತದೆ. ನೋಡ್ರಿ ಹೆಂಗಾಗ್ಯದ ಅಂಥೇಳಿ. ಈಗ ಪನ್ನೀರ್ ಬೇರೆ ಹಾಲು ಬೇರೆ ಆಗ್ಲಿಕ್ಕೆ, ನೀರು ಬೇರೆ ಆಗ್ಲಿಕ್ಕತ್ತದ. ಅದ್ರೊಳಗೆ ಇನ್ನೊಂದು ಸ್ವಲ್ಪ ನನಗೆ ಪನ್ನೀರ್ ಹೊಂಡತದ ಅನ್ನಿಸ್ಲಿಕತ್ತ. ಅದಕ್ಕೆ ನಾನೇನು ಮಾಡಿದೆ, ಇನ್ನೊಂದು ಸ್ಪೂನಷ್ಟು ನಿಂಬೆಹಣ್ಣಿನ ರಸ ಹಾಕೀನಿ. ಹಾಕಿದ್ಮೇಲೆ ನೋಡ್ರಿ ಪೂರ ಪನ್ನೀರ್ ಬೇರೆನೇ ಆಗ್ಬಿಡ್ತು. ಈ ಕನ್ಸಿಸ್ಟೆನ್ಸಿ ಬರ್ಬೇಕು ನಮಗೆ, ಅಂದ್ರೆ ನಿಮ್ಗೆ ರಸಗುಲ್ಲ ಜಾಸ್ತಿನೂ ಆಗ್ತಾವೆ. ಆಮೇಲೆ ಒಂದು ಲೀಟ್ರ್ ಹಾಲಿಗೆ ಹನ್ನೆರಡು ರಸಗುಲ್ಲ ಆಗ್ತದೆ. ನಾನೇನೀಗ ಸೈಜ್ ತೋರಿಸ್ತೇನಲ್ಲ ರಸಗುಲ್ಲದು, ಆ ರೀತಿ ಮಾಡಿದ್ರೆ ಹನ್ನೆರಡು ರಸಗುಲ್ಲ ಆಗ್ತದೆ. ಅದು ಆ ಆಫ್ ಮಾಡಿಬಿಡೋದು. ಆಫ್ ಮಾಡಿ ಒಂದು ಪಾತ್ರೆಗೆ ಬಿಳಿ ಅರ್ಬಿ ತೊಗೊಂಡು ಹಾಕಿ ಅದ್ರ ಮೇಲೆ ಇದಷ್ಟು ಪನ್ನೀರ್ದೇನಿರ್ತದಲ್ಲ ಹಾಕ್ಬಿಡೋದು. ಅದನ್ನು ಹಾಕಿ ನೋಡಿರಿ, ಅದನ್ನಷ್ಟು ತಕ್ಕೊಂಬಿಡ್ತೀನಿ ನೀಟಾಗಿ. ಅದನ್ನು ಪನ್ನೀರ್ ಬೇರೆ ನೀರು ಬೇರೆ ಮಾಡ್ತೇನೆ. ಹ್ಞೂ ಇದನ್ನು ನಾನು ಯೂಸ್ ಮಾಡ್ತೇನೆ. ಪನ್ನೀರೇನು ಉಳ್ದದಲ್ಲ ನೀರಿನ ಅಂಶ, ಅದನ್ನು ಯೂಸ್ ಮಾಡ್ತೇನೆ. ಎದಕ್ಕಂದ್ರೆ ಚಪಾತಿ ಹಿಟ್ಟು ಕಲಸ್ಲಿಕ್ಕೆ, ಅನ್ನಕ್ಕೆ ಇಡಲಿಕ್ಕೆ ಟೇಸ್ಟಿ ಆಗ್ತದೆ ಅದ್ರೊಳಗೆ ಮಾಡಿದ್ರೆ. ಪೂರ ಆರ್ಬೇಕು ಆ ನೀರು, ಆಮೇಲೆ ಅದನ್ನು ನಾನು ಯೂಸ್ ಮಾಡ್ಕೋತೇನೆ. ಇವಾಗ ಏನು ಇದನ್ನು ತೆಗೆದಿಟ್ಕೊಂಡಿವಲ್ಲ, ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೇನೆ. ಎರಡರಿಂದ ಮೂರು ಸಲ ಚೆನ್ನಾಗಿ ತೊಳಿಬೇಕು. ಯಾಕಂದ್ರೆ ನಾವು ಸ್ವೀಟ್ ಡಿಶ್ ಮಾಡ್ಲಿಕತ್ತೀವಿ. ನಾವು ಪರಾಠ ಮಾಡೋದು ಅಥವಾ ಪಾಲಕ್ ಪನ್ನೀರ್ ಮಾಡೋದಾದ್ರೆ ನಾವು ಈ ರೀತಿ ತೊಳಿಬೇಕಂತಿಲ್ಲ. ಆದರೆ ನಾವೀಗ ರಸಗುಲ್ಲ ಮಾಡ್ಲಿಕತ್ತೀವಲ್ಲ, ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಬೇಕಾಗ್ತದೆ. ಎರಡು ಬಿಟ್ಟು ಮೂರು ಸಲ ಚೆನ್ನಾಗಿ ತೊಳಿತೀನಿ. ಈ ನೀರನ್ನು ಚೆಲ್ಬಿಡ್ತೇನೆ. ಇದನ್ನೇ ನಾನು ಎದಕ್ಕೂ ಯೂಸ್ ಮಾಡ್ಕೊಳಂಗಿಲ್ಲ. ಚೆನ್ನಾಗಿ ತೊಳ್ಕೊಂಡು ಹಿಂಡಬೇಕು. ಇದೇನು ಬಟ್ಟೆ ಅದಲ್ಲ, ಚೆನ್ನಾಗಿ ಹಿಂಡಬೇಕು. ನೋಡ್ರಿ ಯಾವ ರೀತಿ ಬಂದದಂತ. ಈಗ ನಾನು ಕೈಲೇ ಕೂಡ ಒಂದ್ಸಲ ಈ ರೀತಿ ಮಾಡಿಬಿಡ್ತೇನೆ. ಅಂದರೆ ಸ್ವಲ್ಪ ಆದರೂ ನಿಂಬೆಹಣ್ಣಿನ ಅಂಶ ಅಥವಾ ಹುಳಿ ಅಂಶ ಇದ್ದರೂ ಹೋಗಲಿ ಅಂತ ಈ ರೀತಿ ಚೆನ್ನಾಗಿ ಅದನ್ನು ತೊಳೆದ ಹಾಗೆ ಮಾಡಿಕೊಂಡೆ. ಈಗ ಇದನ್ನು ಹಿಂಡ್ಕೊಂಬಿಡೋಣಂತ. ಈ ರೀತಿ ಆದರೂ ಹಿಂಡ್ಬೋದು, ಅಥವಾ ನಿಮ್ಗೆ ಈ ರೀತಿ ಹಿಂಡ್ಲಿಕ್ಕೆ ಆಗಂಗಿಲ್ಲ ಅನ್ಸಿದ್ರೆ ಒಂದು ನಳಕ್ಕೆ ಅಥವಾ ಹಿಂಗೆ ಕಂಬಕ್ಕೆ ಎದಕ್ಕಾದರೂ ನೀವು ಕಟ್ಟಿ ಬಿಟ್ಬಿಡ್ಬೇಕು. ಅರ್ಧ ಮುಕ್ಕಾಲು ಗಂಟೆ ಅಥವಾ ಒಂದು ತಾಸು ಬಿಟ್ಟರೆ ನಿಮಗೆ ಚೆನ್ನಾಗಿರೋದು ಗಟ್ಟಿ ಅಂಶ ಪನ್ನೀರ್ ನಿಮಗೆ ಸಿಗ್ತದೆ. ನೋಡಿರಿ ಎಷ್ಟು ಚೆನ್ನಾಗಿ ಬರ್ತದಂತ. ಈಗಿದು ರೆಡಿ ಆಯಿತು. ಚೆಂದಾಗಿ ಹಿಂಡಿ ಹಿಂಡಿ ತೆಗೆದೆ. ನೀರಿನ ಅಂಶ ಒಂದು ಸ್ವಲ್ಪ ಇರ್ಲಾರ್ದಂಗೆ ನಾವು ಮಾಡ್ಕೋಬೇಕು. ತೋರಿಸ್ಲಿಕತ್ತೇನೆ ಅದು ನೀರೆಲ್ಲ ಹೆಂಗೆ ತೆಗೆದಿಟ್ಟೇನೆ ಅಂತ. ಗಟ್ಟಿ ಅಂಶ ಇತ್ತದು, ಹಾಗಾಗಿ ನಾನು ಅಡುಗೆಗೆ ಯೂಸ್ ಮಾಡ್ಕೋತೇನೆ ಅಂದೆ. ಈಗ ಇದು ನೋಡ್ರಿ ರೆಡಿ ಆಯಿತು. ಇದನ್ನು ತೆಗೆದು ಒಂದು ತಟ್ಟೆಗೆ ಹಾಕೊಳ್ಳಿಕತ್ತೇನೆ. ಕೆಲವೊಬ್ರು ಏನು ಮಾಡ್ತಾರೆ, ಇದನ್ನು ಮಿಕ್ಸಿಗೆ ಹಾಕ್ತಾರೆ. ಆದ್ರೆ ನಾನು ಕೈಯಿಂದಾನೇ ಮಾಡ್ತೇನೆ. ಅಂದರೆ ನಮ್ಗೆ ಕನ್ಸಿಸ್ಟೆನ್ಸಿ ಕರೆಕ್ಟ್ ಗೊತ್ತಾಗ್ಬಿಡ್ತದೆ. ಫುಲ್ ಮೊದಲು ಬಟ್ಟೆ ಒಳಗಿಂದ ಅಷ್ಟು ನೀಟಾಗಿ ತಕ್ಕೊಂಬಿಡೋಣಂತ. ಈಗ ಇದು ಹೆಂಗಂದ್ರೆ ಒಂದು ಲೀಟರ್ ಹಾಲಿನ ಅಳತೆ ಪ್ರಕಾರ ನಾ ಹೇಳಲಿಕತ್ತೇನೆ. ಅದಕ್ಕೆ ನೀವು ಒಂದು ಚಮಚ ಚಿರೋಟಿ ರವೆ ಹಾಕಬೇಕು. ಒಂದು ಲೀಟರ್ ಹಾಲಿಗೆ ಒಂದು ಚಮಚ ಚಿರೋಟಿ ರವೆ. ಅಂದ್ರೆ ನಾ ಈಗ ಎರಡು ಲೀಟರ್ ಹಾಲಂತ ತೊಗೊಂಡೇನಲ್ಲ, ಸೊ ಎರಡು ಚಮಚ ಚಿರೋಟಿ ರವೆ, ಒಂದು ಚಮಚ ಸಕ್ಕರೆ. ಅಂದರೆ ಒಂದು ಲೀಟ್ರ್ ಹಾಲಿಗೆ ಅರ್ಧ ಚಮಚ ಸಕ್ಕರೆ ಹಾಕೋದಿರ್ತದೆ. ಈಗ ಎರಡು ಲೀಟ್ರ್ ಅನ್ನೋದಕ್ಕೆ ಒಂದು ಚಮಚ ಸಕ್ಕರೆ ಹಾಕಿದ್ದೀನಿ. ಹಾಕಿ ನೋಡ್ರಿ ನಾನು ಯಾವ ರೀತಿ ಇದನ್ನು ಅರಿಯೋದು ಅಂತ ಹೇಳ್ತಾರೆ. ಹಿಂಗೆ ತಟ್ಟೆ ಒಳಗೆ ಹಾಕಿ ಚೆನ್ನಾಗಿ ಅರಿಬೇಕು. ಅಂಗೈಯಿಂದ ಪ್ರೆಷರ್ ಕೊಡ್ಬೇಕು ಅದಕ್ಕೆ, ಚೆನ್ನಾಗಿ ಅರಿಬೇಕು. ಇದು ಕನ್ಸಿಸ್ಟೆನ್ಸಿ ಹೆಂಗೆ ಗೊತ್ತಾಗ್ತದೆ ನಮಗೆ ಅಂದ್ರೆ, ಮೊದಲು ನಿಮ್ಗೆ ತಟ್ಟಿಗೆಲ್ಲ ಅಂಟ್ಕೋತಿರ್ತದೆ ಇದು ನಾವೀಗ ಕಲಸೋ ಮುಂದೆ. ಆದ್ರೆ ಯಾವಾಗ ಇದು ನಮ್ಗೆ ರೆಡಿ ಆಗ್ತದಲ್ಲ, ತಟ್ಟೆಗೆ ಅಂಟ್ಕೊಳಂಗಿಲ್ಲ. ಕೈಗೆ ಒಂದು ಸ್ವಲ್ಪ ತುಪ್ಪದ ಹತ್ ಆ ರೀತಿ ಹತ್ತತದ, ಎಣ್ಣೆ ಅಥವಾ ತುಪ್ಪ ಅದ್ರದ್ದು ಅಂಶ ಹೊರಗೆ ಬಿಡ್ತದಲ್ಲ, ಅದು ನಮ್ಮ ಕೈಗೆ ಹತ್ತದ, ಗೊತ್ತಾಗ್ಬಿಡ್ತದೆ. ಅವಾಗ ಸ್ಮೂತ್ ಆಗಿರ್ತದಲ್ಲ, ಗೊತ್ತಾಗ್ತದೆ. ಆಮೇಲೆ ಅಕಸ್ಮಾತ್ ಒಂದೆರಡು ಮೂರು ನೀರಿನ ಅಂಶ ಇತ್ತು ಅಂದ್ರೆ ಅದು ಹೋಗ್ಲಿಕ್ಕಂತಾನೆ ಚಿರೋಟಿ ರವೆ ಹಾಕಿರ್ತದೆ. ಹಾಗಾಗಿ ನೀಟಾಗಿ ಇದನ್ನು ಈ ರೀತಿ ಅರ್ದು ಅರ್ದು ಚೆನ್ನಾಗಿ ಕಲಸ್ಬೇಕು. ಮತ್ತು ಅಂಗೈಯಿಂದ ಈ ರೀತಿ ಪ್ರೆಸ್ ಮಾಡ್ತಾ ಹೋಗಬೇಕು. ಅಂದಾಗ ನಿಮ್ಗೆ ರಸಗುಲ್ಲ ಭಾಳ ಚಲೋ ಬರ್ತದೆ.
ನೋಡಿರಿ, ಈಗ ಆಲ್ಮೋಸ್ಟ್ ರೆಡಿ ಆಯಿತು. ಈಗ ನೋಡಿರಿ, ನಾನು ತಟ್ಟೆಗೆ ಹಾಕಿ ನಾವು ಯಾರ ಕಡೆ ಇಟ್ಟರು ಕೂಡ ಅದು ಅಂಟ್ಕೊಳಿಕತ್ತಿಲ್ಲ, ಅಂದ್ರೆ ಆಗ್ಯದಂತ ಅರ್ಥ. ಈಗ ಇದನ್ನು ಉರುಳಿ ಹಾಕೊಂಡ್ಬಿಡೋಣಂತ. ಒಂದು ಲೀಟರ್ ಹಾಲಿಗೆ ಹನ್ನೆರಡರಿಂದ ಹದಿಮೂರು ರಸಗುಲ್ಲ ಆಗ್ತದೆ ಮೀಡಿಯಮ್ ಸೈಜ್ ಮಾಡಿದ್ರೆ. ಈಗ ಇದನ್ನು ಉರುಳಿ ಫಸ್ಟ್ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ಬಿಡೋಣಂತ. ಇದೇ ರಸಗುಲ್ಲನ ಯೂಸ್ ಮಾಡಿ ಚಂಪಾಕಲಿ ಮಾಡ್ಬೋದು, ಬೆಂಗಾಲಿ ಡಿಶಸ್ ಬೇಕಾದಂಗೆ ಮಾಡ್ಬೋದು. ಈಗ ಪಾಕದ ಅಳತೆ ಹೆಂಗಂದ್ರೆ ಒಂದು ಗ್ಲಾಸ್ ಸಕ್ಕರೆಗೆ ನಾಲ್ಕು ಗ್ಲಾಸ್ ನೀರು ಹಾಕ್ಲಿಕತ್ತೇನೆ. ಆಮೇಲೆ ಇದನ್ನು ಪಾಕ ಮಾಡಬಾರ್ದು, ಬರೀ ನೀರು ಕುದಿಬೇಕಷ್ಟೆ. ಈಗ ನೋಡ್ರಿ, ರೆಡಿ ಆಯಿತು ನಮ್ಗೆ ರಸಗುಲ್ಲ ಬಾಲ್ಸ್ ರೆಡಿ ಆಯಿತು. ಈಗ ಏನಂದ್ರೆ ಒಂದು ಗ್ಲಾಸ್ ಸಕ್ಕರೆಗೆ ನಾಲ್ಕು ಗ್ಲಾಸ್ ನೀರು ಹಾಕಿ, ನೀರು ಎಸರು ಬರೋದು ಅಂತಾರಲ್ಲ, ಅಂದರೆ ಕುದಿಲಿಕ್ಕೆ ಶುರು ಆಯ್ತಿನ್ನ ಅನ್ನೋ ತನಕ ಬರಬೇಕಷ್ಟೆ. ಇದು ಪಾಕ ಮಾಡೋದೇನಿರೋದಿಲ್ಲ ಇದ್ರೊಳಗೆ. ಇವಾಗ ಅವೇನು ಬಾಲ್ಸ್ ಮಾಡಿ ರೆಡಿ ಇಟ್ಕೊಂಡಿರ್ತೀವಲ್ಲ ಅದನ್ನು ಹಾಕೋಣಂತ. ಈಗ ಸ್ವಲ್ಪ ನೀವು ಅಬ್ಸರ್ವ್ ಮಾಡಿರಿ, ಈಗ ಹಾಕಿದ ಮೇಲೆ ಆಮೇಲೆ ಆಗ್ತದಲ್ಲ, ಅವಾಗಿದ್ದಕ್ಕೂ ಡಿಫ್ರೆನ್ಸ್ ನಿಮ್ಗೆ ಗೊತ್ತಾಗ್ಬಿಡ್ತದೆ. ಇದು ಹಾಕಿದ ಮೇಲೆ ಹದಿನೈದು ನಿಮಿಷ ಇದನ್ನು ಮುಚ್ಚಿಟ್ಟು ಕುದಿಸ್ಬೇಕು. ಸಣ್ಣ ಉರಿ ಒಳಗಿಟ್ಟೆ ಕುದಿಸ್ಬೇಕು ಇದನ್ನು. ನೋಡ್ರಿ, ಈಗ ಹಾಕಿದಾಗ ಯಾವ ಸೈಜ್ ಇತ್ತು, ಹದಿನೈದು ನಿಮಿಷ ಬಿಟ್ಟು ನಾನು ತೆಗೆದು ನೋಡ್ಲಿಕತ್ತೀನಿ. ಈಗ ನೋಡ್ರಿ ಸೈಜ್ ಹೆಂಗಾಗ್ಯದಂತ, ಸೂಪರ್ ಆಗಿರುವಂಥ ಬೆಳ್ಳಗೆ ಭಾಳ ಚೆನ್ನಾಗ್ತದೆ, ಖುಷಿ ಆಗ್ತದೆ ನೋಡಿದ ಕೂಡಲೇ. ಸೂಪರ್ ಆಗಿರುವಂಥ ರಸಗುಲ್ಲ ರೆಡಿ ಆಗ್ಲಿಕತ್ತದ. ಇನ್ನೂ ಕುದಿಸ್ಬೇಕು ಇದನ್ನು, ಹದಿನೈದು ನಿಮಿಷ ಆಗಬೇಕು. ಈಗ ಹತ್ತರಿಂದ ಹದಿನಾಲ್ಕು ನಿಮಿಷ ಆಗಿತ್ತು, ತೆಗೆದು ನೋಡ್ತಾ ಇದ್ದೀನಿ ಆಗ್ಯದೇನೆ ಅಂತ. ಆಗ್ಯದ. ಇನ್ನೊಂದು ಎರಡು ನಿಮಿಷ ಬಿಟ್ಟೆ, ಮುಂದೆ ಅದನ್ನು ಆಫ್ ಮಾಡಿದೆ. ಆಫ್ ಮಾಡಿ ಅದ್ರ ಮೇ ಒಂದು ನೀರಿನ ಅಂಶ ಏನಿರ್ತದಲ್ಲ ಅದನ್ನು ಒಂದು ಸ್ವಲ್ಪ ತೆಗೆದೆ, ಯಾಕಂದ್ರೆ ಭಾಳ ಇರ್ತದಲ್ಲ, ಅದನ್ನೊಂದು ಪಾತ್ರೆಗೆ ತಕ್ಕೊಂಡು ಆಮೇಲೆ ರಸಗುಲ್ಲ ಮುಣಗೋಷ್ಟೇ ಆ ಸಕ್ಕರೆ ನೀರಿಟ್ಟು ಅದ್ರೊಳಗೆ ರೋಸ್ ಎಸೆನ್ಸ್ ಒಂದು ಮೂರು ಡ್ರಾಪ್ ಹಾಕ್ಲಿಕತ್ತೇನೆ. ಅಂದರೆ ಏನಾಗ್ತದೆ, ನಿಮ್ಗೆ ಫ್ಲೇವರ್ ಚೆನ್ನಾಗಿ ಕೊಡ್ತದೆ. ರಸಗುಲ್ಲಾಗ ನಾನು ಯಾವಾಗಲೂ ರೋಸ್ ಎಸೆನ್ಸ್ ಹಾಕಿ ಮಾಡೋದು. ನಿಮ್ಗೆ ಸೂಪರ್ ಆ್ಯಂಡ್ ಡಿಲಿಷಿಯಸ್ ಆಗಿರುವಂಥ ರಸಗುಲ್ಲ ರೆಡಿ ಆಗ್ತದೆ. ಪೂರ ಬಿಸಿ ಕುದಿಯುವ ಮುಂದೆನೇ ನೀವು ಎಸೆನ್ಸ್ ಹಾಕಿದರೆ ಹೋಗ್ಬಿಡ್ತದೆ ಅದು ಫ್ಲೇವರು. ಒಂದು ಸ್ವಲ್ಪ ಆರಬೇಕು, ಒಂದು ಹತ್ತು ನಿಮಿಷ ಬಿಟ್ಬಿಡ್ರಿ, ಆಮೇಲೆ ನೀವು ಎಸೆನ್ಸ್ ಹಾಕ್ರಿ. ನೋಡಿರಿ, ಸೂಪರ್ ಆಗಿರುವಂಥ ರಸಗುಲ್ಲ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಬೆಳ್ಳಗೆ ನಮಗೆ ರಸಗುಲ್ಲ ಸಿಗ್ತದೆ. ಆಮೇಲೆ ಇದನ್ನು ಫ್ರಿಜ್ನಾಗ ಇಟ್ಕೊಂಡು ತಿಂದ್ರಂತೂ ಇನ್ನೂ ರುಚಿ ಹೆಚ್ಚು ಮಾಡ್ತದೆ ಇದು. ಈಗ ನೋಡ್ರಿ, ನನ್ನ ಮಗಳು ಇದನ್ನು ಒಡೆದು ತೋರಿಸ್ಲಿಕತ್ತ ಹೆಂಗಾಗ್ಯದಂತ. ಈ ರೀತಿ ಹೆಂಡ್ರಿದ್ರೆ ನೀರಿನ ಅಂಶ ಜಾಸ್ತಿ ಬಂದರೆ ಚೆನ್ನಾಗಾಗ್ಯದ ಅಂತ ಅರ್ಥ. ಒಳಗೆ ನೋಡ್ರಿ ಎಷ್ಟು ಚೆಂದಾಗ್ಯದ, ಸ್ಪಾಂಜಿ ಆಗ್ಯದ, ಹತ್ತಿ ಅಂತ ಮೃದುವಾದ ರಸಗುಲ್ಲ ರೆಡಿ ಆಗ್ಯದ. Thank you so much. ನನ್ನ ವಿಡಿಯೋನ ಲೈಕ್ ಮಾಡ್ಲಿಕತ್ತೀರಿ, ಪ್ಲೀಸ್ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿನ್ನ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸ್ ಕೂಡ ಹೇಳ್ರಿ ಹೆಂಗದ ಅಂಥೇಳಿ. ಮತ್ತು ನಾನು ನಿಮಗೆ ಹೊಸ ವಿಡಿಯೋಂದಿಗೆ ಸಿಗ್ತೀನಿ. ನಮಸ್ಕಾರ.